ಸ್ಪಲ್ಮಲ್ one welcome to our YouTube family Kudla Rampage. ಮೊನ್ನೆ ನೀವು ಎಪಿಸೋಡನ್ನು ನೋಡಿರ್ತೀರಿ. 13ರಲ್ಲಿ ಒಬ್ಬ ಹಿತೇಶ್ ಶೆಟ್ಟಿಗಾರ್ ಅನ್ನುವಂಥ ವ್ಯಕ್ತಿ ತನ್ನ ಮೂರು ಮಕ್ಕಳನ್ನು ಬಾವಿಗೆ ಹಾಕಿರುವಂಥದ್ದು 2022 ಜೂನ್ 23ರಂದು. ಸೊ ಎರಡು ಎಪಿಸೋಡನ್ನು ಕೂಡ ನಾನು ಮಾಡಿದ್ದೆ ಅಂತ ಹೇಳಿದರೆ ಅವರ ಮನೆಗೆ ಹೋಗಿ ಮಾಡಿದ್ದೆ ಮತ್ತು ಅವರ ಹೆಂಡತಿ ಲಕ್ಷ್ಮಿಯನ್ನು ಕೂಡ ಮಾತನಾಡಿಸಿದ್ದೆ. ಸೊ ಅವರಿಗೆ ಗಲ್ಲು ಶಿಕ್ಷೆ ಕೂಡ ಸೆಷನ್ ಕೋರ್ಟಲ್ಲಿ ವಿಧಿಸಿರುವಂಥದ್ದು. ಈ ಗಲ್ಲು ಶಿಕ್ಷೆ ಆಗಬೇಕು ಅಂತ ಹೇಳಿದರೆ ಮುಖ್ಯ ಕಾರಣ ಅದಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರ ವಾದ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸ್ಟ್ರಾಂಗ್ ಆಗಿ ವಾದ ಮಾಡಿದರೆ ಮಾತ್ರ ಎಲ್ಲ ಕೇಸಿಗೂ ಶಿಕ್ಷೆ ಆಗುತ್ತೆ ಮತ್ತು ಅನ್ಯಾಯ ಆದವರಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಆ ಪ್ರಕರಣದಲ್ಲಿ ವಾದ ಮಾಡಿದಂತಹ ಮೋಹನ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಏನು ಹೇಳ್ತೀರಾ ಸರ್ ಈ ಪ್ರಕರಣದ ಬಗ್ಗೆ?
ತಾವು ಈಗ ಮೊಟ್ಟ ಮೊದಲಾಗಿ ಹೇಳಿದಿರಿ ಒಂದು ಪ್ರಖರವಾದ ವಾದ ಮಾಡಬೇಕು ಅಂತೇಳಿ. ಆದರೆ ಒಂದು ಕ್ರಿಮಿನಲ್ ಕೇಸಲ್ಲಿ ಈ ಸಾಕ್ಷಿಗಳೇ ಆ ಪ್ರಕರಣದ ಕಣ್ಣುಗಳು. ಈ ಪ್ರಕರಣದಲ್ಲಿ ನಾನು ನನ್ನ ಸಾಧನೆ ಅಂತ ನಾನು ಏನು ಹೇಳ್ತಾ ಇಲ್ಲ. ಯಾಕಂತ ಹೇಳಿದರೆ ಈ ಪ್ರಕರಣದಲ್ಲಿ ಬಂದಂಥ ಎಲ್ಲ ಸಾಕ್ಷಿಗಳು ಸ್ವಪ್ರೇರಿತರಾಗಿ, ಯಾಕಂತೇಳಿದರೆ ಯಾವುದೇ ಕ್ರಿಮಿನಲ್ ಪ್ರಕರಣಗಳಲ್ಲಿ ಹೆಚ್ಚಿನ ನೊಂದವರು ಬಿಟ್ಟರೆ ಸಾರ್ವಜನಿಕರೆಲ್ಲ ಬರೋದು ಒಂದು ಒತ್ತಾಯದ ಮೇರೆಗೆ. ಇಲ್ಲಿ ಬಂದು ನಮ್ಮ ಹತ್ರನೇ ನಾವು ಸಾಕ್ಷಿ ಹೇಳಲಿಕ್ಕೆ ರೆಡಿ ಇರೋದಿಲ್ಲ. ಆದರೆ ಈ ಪ್ರಕರಣದಲ್ಲಿ ಎಲ್ಲ ಜಾತಿ ಧರ್ಮದವರೆಲ್ಲ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಒಂದು ಮನಪೂರ್ವಕವಾಗಿ ಬಂದು ಸಾಕ್ಷಿ ಹೇಳಿದ್ದಾರೆ. ಇದರ ಕಾರಣ ಏನು ಅಂತ ಹೇಳಿದರೆ, ಈ ಸತ್ತ ಮಕ್ಕಳಿಗೆ ಮತ್ತು ಆ ಮಕ್ಕಳನ್ನು ಕಳೆದುಕೊಂಡಂಥ ಆ ಮಕ್ಕಳ ತಾಯಿ ಲಕ್ಷ್ಮಿಯವರಿಗೆ ನ್ಯಾಯ ಕೊಡಬೇಕೆನ್ನೋ ಒಂದು ದೃಷ್ಟಿಯಿಂದಾಗಿ ಎಲ್ಲರೂ ಬಂದು ಒಳ್ಳೆಯ ರೀತಿಯ ಸಾಕ್ಷಿ ಕೊಟ್ಟಿದ್ದಾರೆ. ಮತ್ತು ಈ ಸಾಕ್ಷಿಯನ್ನೆಲ್ಲ ಕ್ರೋಢೀಕರಿಸಿಕೊಂಡು ನಾವು ಒಂದು ವಾದ ಮಾಡಿದ್ದೇವೆ. ಆ ವಾದಕ್ಕೆ ಒಂದು ನ್ಯಾಯಾಲಯ ಒಂದು ಫಲ ನೀಡಿ ಒಂದು ಇದನ್ನೊಂದು ರ್ಯಾರೆಸ್ಟ್ ಆಫ್ ರ್ಯಾರ್ ಕೇಸ್ ಅಂತ ಭಾವಿಸಿ ಆತನಿಗೆ ಗಲ್ಲು ಶಿಕ್ಷೆ ನೀಡಿದೆ.
ಏನು ಮುಖ್ಯ ಕಾರಣ ಆಯಿತು ಅಂತೇಳಿ ಇಲ್ಲಿ ಅವರಿಗೆ ಗಲ್ಲು ಶಿಕ್ಷೆ ನೋಡೋಕ್ಕೆ ಯಾವ ಪಾಯಿಂಟ್ ಮುಖ್ಯ ಕಾರಣ ಆಯಿತು?
ನೋಡಿ, ಯಾವುದೇ ಒಂದು ಗಲ್ಲು ಶಿಕ್ಷೆ ಕೊಡಬೇಕಂತಿದ್ದರೆ ಅದನ್ನು ರ್ಯಾರೆಸ್ಟ್ ಆಫ್ ರ್ಯಾರ್ ಕೇಸ್ ಅಂತ ಕನಿಷ್ಠ ಇದು ಕನ್ಸಿಡರ್ ಮಾಡಬೇಕು. ಅದರಲ್ಲಿ ಮಿಟಿಗೇಟಿಂಗ್ ಸರ್ಕಮ್ಸ್ಟೆನ್ಸ್ ಮತ್ತು ಅಗ್ರವೇಟಿಂಗ್ ಸರ್ಕಮ್ಸ್ಟೆನ್ಸ್ ಅಂತ ಇದೆ. ಮಿಟಿಗೇಟಿಂಗ್ ಸರ್ಕಮ್ಸ್ಟೆನ್ಸ್ ಅಂತ ಹೇಳಿದರೆ ಅವನಿಗೆ ಈ ಗಲ್ಲು ಶಿಕ್ಷೆ ಕೊಡದೇ ಇರಲಿಕ್ಕೆ ಕಾರಣ ಬೇಕು. ಈ ಸಣ್ಣ ವಯಸ್ಸಿನವ, ಇಲ್ಲದಿದ್ದರೆ ಏನಾದರೂ ಅಫೆನ್ಸ್ ಮಾಡಲಿಕ್ಕೆ sudden grave and grave provocation ಇದ್ದರೆ ಅಂಥ ಸಂದರ್ಭದಲ್ಲಿ ಏನಾದರೂ ಒಂದು 2-3 ಮರ್ಡರ್ ಮಾಡಿದರೂ ಕೂಡ ಅಂಥವನಿಗೆ ಜೀವಾವಧಿ ಶಿಕ್ಷೆ ಕೊಡ್ಬೋದು ಅಂತ ತುಂಬ ಮತ್ತು ಏಜ್ ಆದವರು, ಮತ್ತು ಮೋಟಿವ್ ಮಾಡಲಿಕ್ಕೆ ತುಂಬ ಏನಾದರೂ ಅವರ ಹತ್ರ ವೈರತ್ವ ಇದ್ದರೆ ಅಂಥ ಪ್ರಕರಣದಲ್ಲಿ. ಆದರೆ ಈ ಪ್ರಕರಣದಲ್ಲಿ ಇವನ ವಯಸ್ಸು ಸಣ್ಣದಲ್ಲ, ಅವನು ಹಿರಿಯನೂ ಅಲ್ಲ, ಒಂದು ಮಧ್ಯಮ ಪ್ರಾಯದವನು. ಮತ್ತು ಅವನು ಈ ರೀತಿ ಅಂದರೆ ಇದು ಈ ಯಾರಿಗೂ ಗೊತ್ತಾಗಬಾರದು ಅಂತ ಹೇಳಿ ಒಂದು ಯಾವ ಮಕ್ಕಳನ್ನು ಒಂದು ಬಾವಿಗೆ ಹಾಕುವಂಥ ಒಂದು ದುರಾಲೋಚನೆ ಮಾಡಿದ್ದಾನೆ. ಅದರಲ್ಲಿ ಕೂಡ ಅವನು ಬಾವಿಗೆ ಹಾಕಿದ ನಂತರ ಮಕ್ಕಳು ಆ ಪೈಪಲ್ಲಿ ಹಿಡ್ಕೊಂಡಿರುವಾಗ ಸ್ವಂತ ತಂದೆಯಾಗಿದ್ದುಕೊಂಡು ಅವನು ಆ ಮಕ್ಕಳಿಗೆ ನಂತರ ಒಂದು ಸಡನ್ನಾಗಿ ಏನಾದರೂ ಮಾಡಿರ್ತಾನೆ, ನಂತರ ಕೂಡ ಅವರನ್ನು ಬದುಕಿಸುವ ಒಂದು ಅವಕಾಶ ಇತ್ತು. ಆ ಅವಕಾಶವನ್ನು ಕೈ ಚೆಲ್ಲಿ ಅವನು ಕತ್ತಿಯನ್ನು ಕೊಂಡೋಗಿ ಆ ಪೈಪ್ ಮತ್ತು ಆ ಹಗ್ಗವನ್ನು ಸಬ್ಮರ್ಸಿಬಲ್ ತುಂಡು ಮಾಡಿದ್ದಾನೆ. ಇದೆಲ್ಲ ಎಗ್ರವೇಟಿಂಗ್ ಸರ್ಕಮ್ಸ್ಟೆನ್ಸಲ್ಲಿ ನಾವು ವಾದ ಮಾಡಿದ್ದೇವೆ. ಆದ್ದರಿಂದ ಅವನಿಗೆ ಗಲ್ಲು ಶಿಕ್ಷೆ ಆಗಿದೆ ನ್ಯಾಯಾಲಯದಲ್ಲಿ.
ಆರೋಪಿಗಳು ಅವರ ವಕೀಲರು ಕೂಡ ವಾದ ಟಗ್ ಆಫ್ ವಾರ್ ಇರುತ್ತೆ ಒಂದು. ಸೊ ಇದರಲ್ಲಿ ಏನಾದರೂ ಆ ಇರುತ್ತೆ
ಮಾಡಿದ್ದಾರೆ ಅವರು. ಮತ್ತೆ ಕೂಡ ಇದು ಮಾಡ್ತಾಯಿದ್ದಾರೆ. ಯಾಕಂತ ಹೇಳಿದರೆ ಆಲ್ರೆಡಿ ಈಗ ಮಕ್ಕಳು ಸತ್ತ ನಂತರ ಅವಳಿಗೆ ಬೇರೆ ಯಾರಿಲ್ಲ, ಇವನೇ ಇದು. ಮತ್ತು ಅವನ ತಂದೆ ಯಾರು, ಅವನಿಗೆ ಯಾರು ಡಿಪೆಂಡೆನ್ಸ್ ಇದ್ದಾರೆ ಅವರಿಗೆ ಇವನು ಒಬ್ಬ ಇನ್ನೂ ಬೇಕಾಗ್ತದೆ. ತುಂಬ ವಾದ ಮಾಡಿದ್ದಾರೆ ಅವರು ಕೂಡ, ಅವನಿಗೆ ಜೀವಾವಧಿ ಶಿಕ್ಷೆ ಕೊಡಬೇಕು ಅಂತೇಳಿ. ಅಂದರೆ ಒಮ್ಮೆ ಕೇಸ್ ಪ್ರೂವ್ ಆದ ನಂತರ ಅದರಲ್ಲಿ ಆಪ್ಷನ್ ಒಂದು life imprisonment or death sentence. ಅವರು ಕೂಡ ವಾದ ಮಾಡಿದ್ದಾರೆ, ಅವನಿಗೆ ಜೀವಾವಧಿ ಶಿಕ್ಷೆ ಕೊಡಬೇಕು, ಮರಣದಂಡನೆ ಕೊಡಬಾರದು ಅಂತೇಳಿ. ಆದರೆ ಮಾನ್ಯ ನ್ಯಾಯಾಲಯ ನಾವು ಈ ಶಿಕ್ಷೆ ಅಂತೇಳಿ ಕನ್ಫರ್ಮ್ ಆದ ನಂತರ ನಾವು ಹಿಯರಿಂಗ್ ಆನ್ ಸೆಂಟೆನ್ಸ್ನ ಮಾಡ್ತೇವೆ. ನಾವು ಇದು ಮಾಡುವಾಗ ಪ್ರಪ್ರಥಮವಾಗಿ ನಾನು ಏನಂತೇಳಿದರೆ, ಪುತ್ತೂರಿನಲ್ಲಿ ಒಂದು 2 ಮಕ್ಕಳನ್ನು ಒಬ್ಬ ತಂದೆ ನಾಯಕ್ ಅಂತೇಳಿ ಒಬ್ಬರು, ಅವರು ಬ್ಯಾಂಕ್ ಮ್ಯಾನೇಜರ್, ಅವ್ರಿಗೆ ಗೊತ್ತಿರೋದು, ಪಾನಾಜಿ ಹತ್ತಿರ ತನ್ನ ಮಕ್ಕಳನ್ನು ಬಾವಿಗೆ ಹಾಕಿದರು. ಅದನ್ನು ಪುತ್ತೂರಿನಲ್ಲಿ ಇದ್ದಂತಹ 5ನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯ ಆತನಿಗೆ ಮರಣದಂಡನೆ ವಿಧಿಸಿದೆ. ಆ ಪ್ರಕರಣದ ಒಂದು ಅದನ್ನು ಹೈಕೋರ್ಟ್ ಕೂಡ ಕನ್ಫರ್ಮ್ ಮಾಡಿದೆ ಆ ಜಡ್ಜ್ಮೆಂಟನ್ನು. ಈಗ ಯಾವುದೇ ಡೆತ್ ಸೆಂಟೆನ್ಸ್ ಆಗಬೇಕಿದ್ರೆ ಆ ಜಿಲ್ಲಾ ನ್ಯಾಯಾಲಯದ ತೀರ್ಪನ್ನು ಕನ್ಫರ್ಮೇಷನ್ ಮಾಡಬೇಕು ಹೈಕೋರ್ಟ್. ಅದನ್ನು ಕನ್ಫರ್ಮ್ ಮಾಡಿದೆ. ಆತನ ಅಪೀಲನ್ನು ಕೂಡ ಡಿಸ್ಮಿಸ್ ಮಾಡಿದೆ. ಅದನ್ನೊಂದು. ಮತ್ತು ವಾಮಂಜೂರಲ್ಲಿ ಒಬ್ಬ ಪ್ರವೀಣ್ ಅಂತಿದ್ದ, ಭಾರಿ ಹಳೆ ಹಿಂದೆ ಸಂಬಂಧಿಕರ ಮನೆಗೆ ಹೋಗಿ 4 ಜನ ಸಂಬಂಧಿಕರನ್ನು ಈ ರಾಬರಿ ಮಾಡುವ ಉದ್ದೇಶಕ್ಕಾಗಿ ಕೊಲೆ ಮಾಡಿದ್ದಾನೆ. ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಎತ್ತಿ ಹಿಡಿದಿದೆ, ಗಲ್ಲು ಶಿಕ್ಷೆಯನ್ನು. ಮಂಗಳೂರಿನ ನ್ಯಾಯಾಲಯದಲ್ಲಿ ಗಲ್ಲು ಶಿಕ್ಷೆ ಆಗಿರೋದು. ಮತ್ತು ಬೇರೆ ಹಲವಾರು ಪ್ರಕರಣಗಳ ತೀರ್ಪನ್ನು ನಾವು ಮಾನ್ಯ ನ್ಯಾಯಾಲಯಕ್ಕೆ ಲಿಖಿತವಾಗಿ ನೀಡಿ ಗಲ್ಲು ಶಿಕ್ಷೆಯೇ ಕೊಡಬೇಕು, ಇದಕ್ಕೆ ಈ ವ್ಯಕ್ತಿಗೆ ನಮ್ಮ ಸಮಾಜದಲ್ಲಿ ಉಳಿಯುವಂಥ ಅರ್ಹತೆ ಇಲ್ಲ ಅಂತ ಎಂದು ಮಾಡಿದ ವಾದವನ್ನು ನ್ಯಾಯಾಲಯ ಪುರಸ್ಕರಿಸಿದೆ.
ಸೊ ಅವರ ಹತ್ರ ಮಾತಾಡಿಸಿದ್ರೆ ಸರ್ ಅಂತ ಹೇಳಿದರೆ ಯಾತಕ್ಕೋಸ್ಕರ ಬಾವಿಗೆ ದೂಡಿದ್ದಾರು ಅನ್ನುವಂಥ ವಿಚಾರದಲ್ಲಿ ಏನಾದರೂ
ಅವನ ಹತ್ರ ಮಾತಾಡಲಿಕ್ಕೆ ಅಂತ ಅವಕಾಶ ಇಲ್ಲ. ಅವನಿಗೆ ಒಂದು 313 ಸ್ಟೇಟ್ಮೆಂಟ್ ಅಂತ ನ್ಯಾಯಾಲಯ ಮಾಡ್ತಾರೆ. ಆಗ ಅವನನ್ನು ಪ್ರಶ್ನಿಸುವಾಗ ಅವ ಹೇಳಿದ್ದಾನೆ, ನಾನು ಏನು ಕೊಲೆ ಮಾಡಲಿಲ್ಲ, ಮಕ್ಕಳು ಒಬ್ಬೊಬ್ಬರಾಗಿ ಹೋಗಿ ಬಾವಿಗೆ ಬಿದ್ದಿದ್ದಾರಂತೆ. ನಾವು ಈ ಶಿಕ್ಷೆ ರುಜುವಾತು ಆಗುವ ಪೂರ್ವದಲ್ಲಿಯೇ ನಾವು ಅವರ ಡಿಫೆನ್ಸ್ ಏನಂತ ಹೇಳಿದರೆ, ಮಕ್ಕಳು ಒಬ್ಬೊಬ್ಬರೇ ಆಟವಾಡಿಕೊಂಡು ಬಿದ್ದಿದ್ದಾರೆ ಅಂತ. ನಾನು ಅದಕ್ಕೆ ಏನು ನಾನು ವಾದದಲ್ಲಿ ಹೇಳಿದ್ದೇನೆ ಅಂತ ಹೇಳಿದರೆ, ಈ ಒಂದು ಸಣ್ಣ ಮಗು ದಕ್ಷಕುಮಾರ, ಅವ 3 ಫೀಟ್ ಸಹ ಎತ್ತರ ಇಲ್ಲ. ಆದರೆ ನಾವು ಫ್ರಮ್ the ಬಿಗಿನಿಂಗೇ ನಮ್ಮ ಎವಿಡೆನ್ಸ್ ಏನು ಅಂತ ಹೇಳಿದರೆ, ಇವರ ಡಿಫೆನ್ಸನ್ನೇ ತಿಳ್ಕೊಂಡು ನಾವೆಲ್ಲ ವಿಟ್ನೆಸ್ಸಲ್ಲಿ ಆ ಬಾವಿಗೆ ಎಷ್ಟು ಆವರಣ ಗೋಡೆ ಎಷ್ಟು ಎತ್ತರ ಇದೆ ಅಂತ ಎಲ್ಲ ಸಾಕ್ಷ್ಯ ಹತ್ರ ಹೇಳಿಸಿದ್ದೇವೆ. ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಇನ್ವೆಸ್ಟಿಗೇಟಿಂಗ್ ಆಫೀಸರಿಗೆ ಮಾಡಿಸಿ, ಮತ್ತು PW ಅವರು ಸ್ಕೆಚ್ ಕೊಟ್ಟಿದ್ದಾರೆ. ಅದರಲ್ಲೆಲ್ಲ ಕೊಟ್ಟು ನ್ಯಾಯಾಲಯಕ್ಕೆ ಹೇಳಿದ್ದೇವೆ, ಇದು ಒಬ್ಬೊಬ್ಬರು ಮಕ್ಕಳು ಹೋಗಿ ಬೀಳಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಆವರಣ ಗೋಡೆ ಇಲ್ಲದ ಬಾವಿ ಆದರೆ ಅಂಥ ಸಂಭವ ಇದೆ. ಆದರೆ ಈ ಮಗು 3 ಫೀಟ್ ಎತ್ತರ ಇರೋದು, ಈ 2.5 ಫೀಟ್ ಎತ್ತರದ ಆವರಣ ಗೋಡೆಯನ್ನು ಹತ್ತಿ ಬೀಳಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ದು ಆ ಒಂದು ಸಂಭವ ಇಲ್ಲ. ಆ ಡಿಫೆನ್ಸನ್ನು ತಿರಸ್ಕರಿಸಬೇಕು ಅಂತ ನಾವು ವಾದ ಮಾಡಿದ್ದೇವೆ.
ಸೊ ಇದರಲ್ಲಿ ಇನ್ವೆಸ್ಟಿಗೇಷನ್ ಪಾರ್ಟ್ ಕೂಡ ಮೇಯ್ನ್ ಆಗಿರುತ್ತೆ.
ಎಸ್, ಇದರಲ್ಲಿ ಮಾನ್ಯ ನ್ಯಾಯಾಲಯವು ತೀರ್ಪಿನಲ್ಲಿ ಕೂಡ ಉಲ್ಲೇಖಿಸಿದೆ. ನಮ್ಮ ಅಭಿಯೋಜಕರು ಸಾಕ್ಷಿಯನ್ನು ಹೇಳಿಸಿದನ್ನು ಕೂಡ ಒಂದು ಅಪ್ರಿಷಿಯೇಟ್ ಮಾಡಿದ್ದಾರೆ ಒಂದು ಕಡೆ, ಮತ್ತು ತನಿಖಾಧಿಕಾರಿಯು ಮೂಲೆ ಮೂಲೆಗಳಿಂದಲೂ ಕೂಡ ಸಾಕ್ಷ್ಯವನ್ನು ಸಂಗ್ರಹಿಸಿದ್ದಾರೆ ಅಂತ ಅದೇ ಶಬ್ದವನ್ನು ಬಳಸಿದ್ದಾರೆ. ಮತ್ತು ಅಭಿಯೋಜಕರನ್ನು ಕೂಡ ಅದರಲ್ಲಿ ಒಂದು ಕಡೆ ಅಪ್ರಿಷಿಯೇಟ್ ಮಾಡಿದ್ದಾರೆ ಅದರ ಜಡ್ಜ್ಮೆಂಟಲ್ಲಿ.
ಕೆಲವೊಂದು ಕಡೆ ಸರ್ ಇಂಥವರೇ ಮಾಡಿದ್ದು ಅಂತೇಳಿ ಗೊತ್ತಿರುತ್ತೆ, ಆದರೆ ಪ್ರೂವ್ ಆಗೋದಿಲ್ಲ. ಅದು ಯಾವ ರೀಸನ್ ಅಂತ?
ಮೇನ್ ಏನು ಅಂತ ಹೇಳಿದರೆ, ಈಗ ಒಂದು ಯಾವುದೇ ಅಫೆನ್ಸನ್ನು ಪ್ರೂವ್ ಮಾಡಬೇಕಿದ್ರೆ ಒಂದು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್, ಸಾಂದರ್ಭಿಕ ಸಾಕ್ಷ್ಯ ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಅದಕ್ಕೆ ಯಾರು ಕಣ್ಣಿಗೆ ನೋಡಿದವರು ಯಾರು ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಮಗೆ ಈಗ ಮಕ್ಕಳನ್ನು ಕೊಂದದಕ್ಕೆ ಸಾಂದರ್ಭಿಕ ಸಾಕ್ಷ್ಯ ಏನು ಅಂತ ಹೇಳಿದರೆ, ನಾವು ಇದಕ್ಕೆ ಈ ತಂದೆಯ ಜೊತೆಗೆ ತಾಯಿ ಕೆಲಸಕ್ಕೆ ಹೋಗ್ತಾಳೆ ಎನ್ನುವುದನ್ನು ಪ್ರೂವ್ ಮಾಡಲಿಕ್ಕೆ, ಮತ್ತು ಆ ಸಂಜೆ ಹೊತ್ತಿಗೆ ಮಕ್ಕಳು ಶಾಲೆಯಿಂದ ಬರುವಾಗ ಮನೆಯಲ್ಲಿ ಯಾರು ಇರ್ತಾರೆ ಅದರ ಬಗ್ಗೆ ನಾವು ಅಂಗನವಾಡಿ ಟೀಚರ್ನೆಲ್ಲ ಎವಿಡೆನ್ಸ್ ಮಾಡಿದ್ದಾರೆ. ಅಂಗನವಾಡಿ ಟೀಚರ್ ಹೇಳಿದ್ದಾರೆ, ನಾವು ಬರುವಾಗ ಅಲ್ಲಿ ಮಗುವನ್ನು ತಂದು ಬಿಡ್ತಾ ಇದ್ದೆವು. ಸಣ್ಣ ಮಗುವನ್ನು ಅಂಗನವಾಡಿ ಟೀಚರ್ ಹೆಚ್ಚಾಗಿ ಮನೆಗೆ ಬಿಟ್ಟು ಹೋಗ್ತಾಯಿದ್ರಂತೆ. ಬಿಟ್ಟು ಹೋಗೋ ತಂದೆ ಇದ್ದ. ಮತ್ತು ಇನ್ನೊಬ್ಬರು ಸಾಕ್ಷಿಯಲ್ಲಿ ನೆರೆಕರೆಯವರು ಸಹ ಹೇಳಿದ್ದಾರೆ, ಅವರು ಎಂಥದ್ದು ವ್ಯಾಪಾರ ಮಾಡ್ತಾ ಇರೋರು, ಮಕ್ಕಳು ಶಾಲೆಯಿಂದ ಬರುವಾಗ ತಂದೆ ಅಲ್ಲಿದ್ದ ಅಂತೇಳಿ. ಸೊ ಈ ಲಾಸ್ಟ್ ಸೀನ್ ಥಿಯರಿ ಈ ಕ್ರಿಮಿನಲ್ ಕೇಸಲ್ಲಿ ಈ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಹೇಳಿದರೆ ಲಾಸ್ಟ್ ಸೀನ್, ಈಗ ಆರೋಪಿ ಮತ್ತು ಈ ಹತ್ಯೆಗೊಳಗಾದವರು ಆ ಕೊನೆಯ ಸಂದರ್ಭದಲ್ಲಿ ಒಟ್ಟಿಗೆ ಇದ್ದರು ಅಂತ ಹೇಳಿದರೆ, ಅವರು ನಂತರ ಕೊಲೆ ಆಗಿದ್ದಾರೆ ಅಂತ ಹೇಳಿದರೆ ಅದೊಂದು ಪ್ರಿಸಂಪ್ಷನ್. ಆ ಲಾಸ್ಟ್ ಸೀನ್ ಥಿಯರಿಯನ್ನು ನಾವು ಈ ಕೇಸಲ್ಲಿ ಪ್ರೂವ್ ಮಾಡಿದ್ದೇವೆ. ನಂತರ ಏನಂತ ಆಯಿತು ಅಂತ ಹೇಳಿದರೆ, ಈ ನಂತರ ಸ್ವಲ್ಪ ಒಂದು ಅರ್ಧ ಗಂಟೆ ಬಳಿಕ ಅವಳ ಹೆಂಡತಿಯನ್ನು ಕೂಡ ಬಾವಿಗೆ ಹಾಕ್ತಾನೆ. ಹಾಕಿದ್ರಿಂದ ಅದೇ ಬಾವಿಗೆ ಹಾಕಿದ್ದಾನೆ ಅಂತ ಹೇಳಿದರೆ ಆ ಮಕ್ಕಳನ್ನು ಕೂಡ ಅದೇ ಬಾವಿಗೆ ಹಾಕಿದ್ದಾನೆ ಅಂತೇಳಿ ಸಾಂದರ್ಭಿಕ ಸಾಕ್ಷ್ಯದಲ್ಲಿ ನಾವು ಪ್ರೂವ್ ಮಾಡಿದ್ದೇವೆ. ಮತ್ತು ಅವನು ಕತ್ತಿಯನ್ನು ಅಲ್ಲೊಂದು ಪೊದೆಯ ಮಧ್ಯೆ ಬಿಸಾಡಿರ್ತಾನೆ. ಅದನ್ನು ಮರುದಿವಸ ಈ ತನಿಖಾಧಿಕಾರಿಯವರಿಗೆ ಒಂದು ಸ್ವಾಖುಷಿ ಹೇಳಿಕೆ ಕೊಟ್ಟು ಅವನೇ ಕರ್ಕೊಂಡೋಗಿ ಆ ಕತ್ತಿಯನ್ನು ತೆಗೆದು ಕೊಡ್ತಾನೆ. ಸೊ ಹಾಗಿರುವಾಗ ಆ ಪೈಪನ್ನೆಲ್ಲ ಕಟ್ ಮಾಡಿದ್ದು ತುಂಡು ಮಾಡಿದ್ದು ಅವನೇ ಅಂತೇಳಿ ರುಜುವಾತು ಮಾಡಲಿಕ್ಕೆ ನಾವು ಆ ಒಂದು ಅಲ್ಲಿ ಫೋಟೋ ಎಲ್ಲ ಫೋಟೋಗ್ರಫಿ ಪ್ರತಿಯೊಂದು ಇಲ್ಲಿ ಇನ್ವೆಸ್ಟಿಗೇಷನ್ಗೆ ಕೂಡ ಫೋಟೋಗ್ರಫಿ ಮಾಡಿದ್ದಾರೆ. ವಿಡಿಯೋಗ್ರಫಿ ಇಲ್ಲ, ಯಾಕೆಂದರೆ ಈಗ BNSS ಬಂದ ನಂತರ ಈಗ ವಿಡಿಯೋಗ್ರಫಿ ಕೂಡ ಮಾಡಬೇಕು ಕಂಪಲ್ಸರಿ ಇದೆ. ಇದು ಏನಂತ ಹೇಳಿದರೆ ಒಟ್ಟಾರೆಯಾಗಿ ಒಂದು ಮೌಖಿಕ ಸಾಕ್ಷ್ಯ, ದಾಖಲಾತಿ ಸಾಕ್ಷ್ಯ ಮತ್ತು ತನಿಖಾಧಿಕಾರಿಯವರ ಸಾಕ್ಷ್ಯ. ಇದು ಈ ಪ್ರಕರಣದಲ್ಲಿ ಒಂದು ಯಾವ ಪ್ರಕರಣದಲ್ಲಿಯೂ ಕೂಡ ಇರಲಿಕ್ಕೆ ಅಂಥ ರೀತಿಯ ಒಂದು ಸಾಕ್ಷ್ಯವನ್ನು ಎಲ್ಲರೂ ಕೊಟ್ಟಿದ್ದಾರೆ. ಆದ್ದರಿಂದ ನಮಗೆ ಇದರಲ್ಲಿ ಒಂದು ಆರೋಪಿ ಗಲ್ಲು ಶಿಕ್ಷೆ ಕೊಡಿಸಲಿಕ್ಕೆ ಒಂದು ಅನುಕೂಲ ಆಗಿದೆ ಅಂತ ನನ್ನ ಅಭಿಪ್ರಾಯ.
ಹೆಂಡತಿ ಏನಾದರೂ ಸಾಯ್ತಾ ಇದ್ದರೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತಾ?
ಹೆಂಡತಿ ಸಾಯ್ತಾ ಇದ್ದರೆ ಸ್ವಲ್ಪ ಕಷ್ಟ ಆಗ್ತಿದೆ. ಯಾಕೆಂತ ಹೇಳಿದರೆ ಈ ಇದರದ್ದು ಯಾರು ಮಾಡಿದ್ದಾರೆ ಅಂದರೆ ಅವರ ಮೇಲೆ ಅಪವಾದ ಬರ್ತಾಯಿತ್ತು. ಈಗ ಗೊತ್ತು, ಮಕ್ಕಳನ್ನು ಬಾವಿಗೆ ಹಾಕಿ ತಾಯಿ ಕೂಡ ಆತ್ಮಹತ್ಯೆ ಮಾಡಿದ್ದಾರೆ ಅಂತ ಆಗೋ ಸಾಧ್ಯತೆ ಖಂಡಿತ ಇತ್ತು. ಈ ಪ್ರಕರಣವೇ ಗೊತ್ತಾಗ್ತಿರಲಿಲ್ಲ. ಯಾಕೆಂತ ಹೇಳಿದರೆ ಇವನೇನು ಅಂತ ಹೇಳಿದರೆ ಮಕ್ಕಳಿಗೇನು ಅಷ್ಟು ತೊಂದರೆ ಮಾಡಿದಾಗೆ ಏನಿಲ್ಲ. ಈ ಇದಕ್ಕಿಂತ ಪೂರ್ವದಲ್ಲಿ, ಘಟನೆಗಿಂತ ಪೂರ್ವದಲ್ಲಿ ಕೂಡ ಮಕ್ಕಳ ಮೇಲೆ ಪ್ರೀತಿ ಇತ್ತು ಅಂತ ಹೇಳಿ ನಮಗೆ ಕೆಲವು ಸಾಕ್ಷಿಗಳ ಇದರಲ್ಲಿ ಕಂಡು ಬರ್ತದೆ. ಅವರನ್ನು ಪಾಟಿ ಸವಾಲು ಮಾಡುವಾಗ ಕೆಲವು ಹೇಳಿದ್ದಾನೆ, ಬರ್ತ್ಡೇ ಮಾಡಿದ್ದಾನೆ, ಮತ್ತು ಮಗುವಿಗೇನು ಸರ್ಜರಿ ಮಾಡುವಾಗ ತಾಯಿ ಜೊತೆ ಸಹಕರಿಸಿದ್ದಾನೆ, ಮತ್ತು ಉದಾಸೀನ ಪ್ರವೃತ್ತಿ ಬಿಟ್ಟರೆ ಕುಡಿತ ಇರಲಿಲ್ಲಂತೆ ಅವ.
ಕುಡಿತಾ ಏನಿರಲಿಲ್ಲ.
ಮತ್ತು ಒಬ್ಬರು ಯಾರೋ ಹೇಳಿದರೆ ಇವನ ಸ್ವಂತ ಸಹೋದರ ಸಂತೋಷ್ ಎನ್ನುವರು ಕೂಡ ನಮ್ಮ ಅಭಿಯೋಜನೆ, ಈ ಹಿತೇಶ್ ಶೆಟ್ಟಿಗಾರನ ಅಣ್ಣನ ತಮ್ಮ, ಅವನೇ ನಮ್ಮ ಈ ಅಭಿಯೋಜನೆಗೆ ಪೂರಕವಾಗಿ ಸಾಕ್ಷಿ ಹೇಳಿದ್ದಾನೆ. ಅಂದರೆ ಮಕ್ಕಳನ್ನು ಕೊಂದದ್ದು ಅವನೇ ಅಂತೇಳಿ. ಮತ್ತು ಅವನು ಸಣ್ಣ ಒಮ್ಮೊಮ್ಮೆ ಹೊಡಿತಿದ್ದಂತ ಕೂಡ ಹೇಳಿದ್ದಾರೆ, ಅವ ಸಾಕ್ಷ್ಯದಲ್ಲಿ ಹೇಳಿದ್ದಾರೆ. ಆದರೂ ಲಕ್ಷ್ಮಿಯವರು ಆ ಬಗ್ಗೆ ಏನು ಸಾಕ್ಷಿ ಹೇಳಲಿಲ್ಲ. ಅವ್ರಿಗೆ ಅಂದರೆ ಸಣ್ಣ ಸಣ್ಣ ಮನೆಯಲ್ಲಿದ್ದಾಗೆ ಸಣ್ಣ ಸಣ್ಣ ತೊಂದರೆ ಕೊಟ್ಟಿರ್ಬೋದು, ಆದರೆ ಈ ರೀತಿ ಮಾಡ್ತಾನೆ ಅಂತ ಯಾರಿಗೂ ಗೊತ್ತಾಗಲಿಲ್ಲ. ತಾವು ಹೇಳಿದ ಹಾಗೆ ಎಲ್ಲಿಯಾದರೂ ಇವರು ಕೂಡ ಸಾಯ್ತಾ ಇದ್ದರೆ ಇದರಲ್ಲಿ ಒಂದು ಈ ತಿರುವು ಸಿಗ್ತಾ ಇರಲಿಲ್ಲ, ಪತ್ತೆ ಹಚ್ಚಲಿಕ್ಕೆ ಭಾರಿ ಕಷ್ಟ ಆಗ್ತಿತ್ತು. ಸಾಮಾನ್ಯವಾಗಿ ಅದು ಆತ್ಮಹತ್ಯೆ ಮತ್ತು ಕೊಲೆ ಅಂತೆ ತಾಯಿಯ ಮೇಲೆ ಬಿಂಬಿಸುವಂಥ ರೀತಿಯಲ್ಲಿ ಯಾವ ರೀತಿ ಮಾಡಿದ್ದಾನೆ ಅಂತ ನನಗೆ ಅನಿಸಿಕೆ.
ಸೊ ಏನು ಮಾನಸಿಕ ಅಸ್ವಸ್ಥರಾಗಿದ್ದರೆ ಹೇಗೆ?
ಇಲ್ಲ, ಮಾನಸಿಕ ಅಸ್ವಸ್ಥ ಹಾಗೆ ರೀತಿ ಇಲ್ಲ ಅವನು. ಯಾಕೆಂತ ಹೇಳಿದರೆ ನಾನು ಈ ಇದರ ಟ್ರಯಲೆಲ್ಲ ಹಾಕ್ತಾ ಇರುವಾಗ ಅವರ ವಕೀಲರೆಲ್ಲ ಹೋಗಿ ಅವನ ಹತ್ರ ಎಲ್ಲ ಕೆಲವು ಕೇಳ್ತಾಯಿದ್ರು. ಆಗ ಅದಕ್ಕೆ ಸರಿಯಾಗಿ ಅವನು ಹೇಳಿ ಕೊಡ್ತಾಯಿದ್ದ, ಅವರಿಗೆಲ್ಲ ಮಾಹಿತಿ ಕೊಡ್ತಾಯಿದ್ದ. ಮತ್ತು ಮಾನಸಿಕ ಅಸ್ವಸ್ಥನಾಗಿ ಕಾಣ್ತಾ ಇಲ್ಲ ಅವನು. ಅವನೇನಾದರೂ ಅವನಿಗೆ ಕೆಲಸ ಮಾಡಲಿಕ್ಕೆ ಹೋಗಲಿಕ್ಕೆ ಮನಸ್ಸಿಲ್ಲ. 15 ದಿನಗಳಿಂದ ಹೆಂಡತಿ ಕೂಡ ಕೆಲಸಕ್ಕೆ ಹೋಗ್ತಾ ಇದ್ದಾಳೆ. ಒಂದು ಅವನಿಗೆ ಒಂದು ಅವಮಾನದ ಥರ ಆಗಿರ್ಬೋದು. ಯಾಕಂತ ಹೇಳಿದರೆ ನಾನು ಗಂಡಸಾಗಿ ಗಟ್ಟಿಮುಟ್ಟಾಗಿದ್ದುಕೊಂಡು ಮನೆಯಲ್ಲಿ ಇರ್ತಾ ಇದ್ದೇನೆಲ್ಲ, ಆದ್ದರಿಂದ ನನ್ನ ಮಕ್ಕಳನ್ನೆಲ್ಲ ಕೊಂದರೆ ನನಗೆ ಏನಾದರೂ ಹೀಗೆ ರೀತಿ ಮಲಗಿಕೊಂಡು ಇರ್ಬೋದು ಅಂಥೇಳಿ ಆ ರೀತಿ ಇರ್ಬೋದು. ಯಾಕೆಂದರೆ ಎಲ್ಲ ಸಾಕ್ಷಿದಾರರು ಹೇಳಿದ್ದಾರೆ ಅವನಿಗೆ ಉದಾಸೀನ ಪ್ರವೃತ್ತಿ ಇತ್ತು. ಆದ್ದರಿಂದ ಅವನಿಗೆ ತಮಗೆ ಗೊತ್ತಲ್ಲ, idle mind is devil's workshop ಅಂತ ಹೇಳ್ತಾರೆ. ಯಾವಾಗ ನಾವು ಐಡಲ್ ಆಗಿರ್ತೇವೆ ಆ ಕೆಟ್ಟ ಯೋಚನೆಗಳೆಲ್ಲ ಬರ್ತದೆ. ಆ ಸಂದರ್ಭದಲ್ಲಿ ಅವನಿಗೆ ಕೆಟ್ಟ ಇದು ಯೋಚನೆ ಎಲ್ಲ ಬಂದಿರ್ಬೋದು ಅಂತ ನನ್ನ ಅನಿಸಿಕೆ.
ಒಂದಷ್ಟು ಜನ ಹೇಳ್ತಾರೆ ಸರ್, ಅಲ್ಲಿ ಪಂಚಾಯತಿಯಲ್ಲಿ ಒಂದಷ್ಟು ಕಿರುಕುಳ ಕೊಟ್ಟರು, ಅಲ್ಲಿ ಎಲ್ಲ ಬಿಲ್ಡಿಂಗ್ ಮಾಡಿದರು ಅವರು. ಸೊ ಅಲ್ಲಿಂದ ಒಂದಷ್ಟು ಕಿರುಕುಳ ಬಂತು. ಆ ನಂತರದಲ್ಲಿ
ಅಲ್ಲ, ಪಂಚಾಯತಿನ ಬಗ್ಗೆ ಅವರು ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದ್ದಾರೆ. ಅಂದರೆ ಅವನು ಅನಧಿಕೃತ ಕಟ್ಟಡ ಕಟ್ಟಿದ್ದಕ್ಕೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅಂದರೆ ಪಂಚಾಯತಿಂದ ಯಾವುದೇ ಲೈಸೆನ್ಸ್ ತಗೊಳ್ಳಿಲ್ಲ. ಆದ್ದರಿಂದ ಕೆಲವೊಮ್ಮೆ ಗೊತ್ತಲ್ಲ ನಿಮಗೆ, ಒಮ್ಮೊಮ್ಮೆ ಈಗ ಎಲ್ಲ ಕಡೆ ಒಮ್ಮೆ ಕೆಲವರಿಗೆ ಈ ಕಾರ್ಪೊರೇಷನ್ ಅವರು ಮಾಡಿದಂಥ ಕೆಲವು ಇದರಲ್ಲಿ ತಾವು ನೋಡ್ತಾ ಇರ್ತೀರಿ, ಕೆಲವು ಕಾಯ್ದೆ ರೂಲ್ಸ್ಗಳಿಂದ ಕೆಲವರಿಗೆ ಅನ್ಯಾಯ ಆಗ್ತದೆ. ಕೆಲವರು ಮತ್ತೆ ಪುನಃ ಅದನ್ನೇ ಪುನರಾವರ್ತಿಸ್ತಾರೆ. ಯಾರಿಗೆ ಯಾರು ಕಾನೂನಿಗೆ ಗೌರವ ಕೊಡ್ತಾರೋ ಅವರಿಗೆ ತೊಂದರೆ ಆಗ್ತದೆ. ಇವನು ಈಗ ಅದಕ್ಕೆ ಆಲ್ಟರ್ನೇಟಿವ್ ಬೇರೆ ಸಹ ಉಂಟು. ಯಾಕಂತ ಹೇಳಿದರೆ ಅವನಿಗೆ ಅದು ಬಂದು ಇದಾದರೂ ಕೂಡ ರಸ್ತೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂತೆ, ಬೊಂಡ ವ್ಯಾಪಾರ, ಅದಕ್ಕೆಲ್ಲ ಅಂಗಡಿ ಬೇಕು ಅಂತಿಲ್ಲ, ಅಲ್ಲಿಂದರೆ ಬೇರೆಯವರು ಕೂಡ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ರಂತೆ. ಆದ್ದರಿಂದ ಅವನು ಏನಾದರೂ ಆ ಇದರಿಂದಲೂ ಕೂಡ ಇರ್ಬೋದು, ಅವನಿಗೆ ಏನಾದರೂ ಮನಸ್ಸಿಗೆ ಒಮ್ಮೆ ಘಾಸಿ ಆಗಿರ್ಬೋದು ನನ್ನ ಅನಿಸಿಕೆ ಅಷ್ಟೆ.
2 ವರ್ಷದಲ್ಲಿ ಶಿಕ್ಷೆ ಆಗುವಂಥದ್ದು ತೀರಾ ಕಡಿಮೆ ಅಂತ ಹೇಳಿದ್ರೆ, ಕೋರ್ಟ್ ಅಂತ ಹೇಳಿದ್ರೆ ಗೊತ್ತು ಎಷ್ಟು ವರ್ಷ ಹೋಗುತ್ತೆ ಅಂತೇಳಿ. ಅದರಲ್ಲಿ 2 ವರ್ಷದಲ್ಲೂ ಪೂರ್ತಿಯಾಗಿ ಗಲ್ಲು ಶಿಕ್ಷೆ ಆಗಿದೆ ಅಂತ ಹೇಳಿದ್ರೆ ಏನು ಹೇಳ್ತೀರಿ?
ಅದೇ ಇದರಲ್ಲಿ ಆ್ಯಕ್ಚುಲಿ 2 ವರ್ಷ ಅಂತೇಳಿದರೆ ಸಾಕ್ಷಿ ವಿಚಾರಣೆ ಸ್ಟಾರ್ಟ್ ಆದದ್ದು ಜನವರಿಯಲ್ಲಿ, ಒಂದೇ ವರ್ಷದಲ್ಲಿ ಆಗಿದೆ, ಜನವರಿ ಟು ಡಿಸೆಂಬರಲ್ಲಿ ಆಗಿದೆ. ಇದರಲ್ಲಿ ಕೂಡ ನಮ್ಮ ಈ ನ್ಯಾಯಾಧೀಶರಿಗೆ ಕೂಡ ಅಂದರೆ ಈ ಪ್ರಕರಣವನ್ನು ಆದಷ್ಟು ಬೇಗ ಮುಗಿಸಬೇಕು ಅಂತ ಒಂದು ಇದಿತ್ತು, ಮನಸ್ಸಿತ್ತು. ಆದ್ದರಿಂದ ಸಾಕ್ಷಿದಾರರು ನಾವೇನು ಮೂರು ಮೂರು ದಿವಸ, ಒಂದು ದಿವಸ ಇಷ್ಟು ಜನ, ಒಂದು ದಿವಸ ಇಷ್ಟು ಜನ ಅಂತೇಳಿ ಇಟ್ಕೊಂಡು ಸಾಕ್ಷಿದಾರನ ಆದಷ್ಟು ಬೇಗ ಅಂದರೆ ಮತ್ತು ಇದರಲ್ಲಿ ಎಲ್ಲ ಸಹಕಾರ ನಾನು ಸ್ಮರಿಸಬೇಕು ಅಂತ ಹೇಳಿದರೆ ನಮ್ಮ ಕೋರ್ಟಿಗೆ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್ ಬರ್ತಾರೆ. ಇದರಲ್ಲಿ ನಾನು ಎಲ್ಲರ ಹತ್ರ ಹೇಳಲಿಕ್ಕುಂಟು, ಪೊಲೀಸ್ ಅಧಿಕಾರಿಗಳ ಹತ್ರ, ಕೋರ್ಟ್ ಪೊಲೀಸ್ ಅಂತೇಳಿ ಇವರ ರೀತಿ ಇರಬೇಕು. ಒಬ್ಬರು ಕಾವ್ಯ ಅಂತ ಇದ್ದಾರೆ, ಕಾವ್ಯ WPC ಅವರು ಸಾಕ್ಷಿದಾರರನ್ನು ಪ್ರತಿದಿನ ಅವರೇ ಕೆಲವರಿಗೆಲ್ಲ ಇದ್ದರೆ ಅವರ ಮನೆಗೆ ಹೋಗಿ ಕರ್ಕೊಂಡು ಬರ್ತಾಯಿದ್ರು. ಬೆಳಿಗ್ಗೆ 9, 9:30 ಗಂಟೆಗೆ ಸಾಕ್ಷಿದಾರನ್ನೆಲ್ಲ ನಾವು ಬರುವಾಗಲೇ ಕರ್ಕೊಂಡು ಬರ್ತಾಯಿದ್ರು. ಇದರಲ್ಲಿ ಅವರ ಸಹಕಾರ ಕೂಡ ಉಂಟು. ಆದ್ದರಿಂದ ಈ ಕ್ಲಪ್ತ ಸಮಯದಲ್ಲಿ ಯಾವುದೇ ಸಾಕ್ಷಿದಾರರು ಈ ಸಮನ್ಸ್ ಆದ ದಿವಸವೇ ಎಲ್ಲ ಹಾಜರಾಗ್ತಿದ್ರು. ಈ ಕೆಲವು ಕೇಸಲ್ಲಿ ಏನಾಗ್ತದೆ ಅಂದರೆ ಒಂದು 10 ಸಲ ಒಂದು ಸಾಕ್ಷಿಗೆ ಸಮನ್ಸ್ ಹೋಗಬೇಕು, ಅವತ್ತು ಅವರು ಸಿಗುವುದಿಲ್ಲ, ಪೊಲೀಸರಿಗೆ ಟೈಮ್ ಸಿಗುವುದಿಲ್ಲ ಅಂತೇಳಿ ಬರುತ್ತೆ. ಆದರೆ ಈ ಪ್ರಕರಣದಲ್ಲಿ ಪೊಲೀಸರು ಕೂಡ ಭಾರಿ ಮುತುವರ್ಜಿಯಿಂದ ಸಾಕ್ಷಿದಾರನ್ನು ಹಾಜರುಪಡಿಸಿದ್ದಾರೆ. ಮತ್ತು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಕೂಡ 2 ದಿನ ಅವ್ರದ್ದು ಎವಿಡೆನ್ಸ್ ಆಗಿದೆ, ಇಲ್ಲಿ ಬಂದು 2 ದಿನ, 3ನೇ ದಿನ ಕಂಪ್ಲೀಟ್ ಆಗಿದೆ ಅಷ್ಟೇ. ಸೊ ಅದರಿಂದ ಪ್ರತಿಯೊಬ್ಬರೂ ಈ ಸಮನ್ಸ್ನಲ್ಲೇ ಬಂದಿದ್ದಾರೆ ಸಾಕ್ಷಿಗಳು, ಯಾರಿಗೂ ವಾರಂಟ್ ಇಶ್ಯೂ ಮಾಡಲಿಲ್ಲ. ಈ ಪ್ರಕರಣದಲ್ಲಿ ಯಾರಿಗೂ actually summons, bailable warrant, non bailable warrant, proclamation ಎಲ್ಲ ಮಾಡಬೇಕು ಅಂತುಂಟು ಸಾಕ್ಷಿಯಲ್ಲಿ. ಆದರೆ ಈ ಪ್ರಕರಣದಲ್ಲಿ ಎಲ್ಲ ಸಾಕ್ಷಿಗಳು ಆ ನೋಟಿಸ್ ಫಸ್ಟ್ ನೋಟಿಸಿಗೆ ಬಂದಿದ್ದಾರೆ. ಬಾರದೇ ಇರುವವರು ರೈಟಿಂಗಲ್ಲಿ ಆದರೂ ಕಳಿಸ್ತಾರೆ, ಈ ಡೇಟಿಗೆ ಬರಲಿಕ್ಕೆ ಆಗೋದಿಲ್ಲ ಅಂತೇಳಿ. ಆದ್ದರಿಂದ ಈ ಪ್ರಕರಣವನ್ನು 66 ಸಾಕ್ಷಿ ಇತ್ತು ಇದರಲ್ಲಿ, ಒಟ್ಟು 66 ಸಾಕ್ಷಿಯನ್ನು ನಮಗೆ ಒಂದೇ ವರ್ಷದಲ್ಲಿ ಮುಗಿಸ್ಲಿಕ್ಕೆ ಆಯಿತು. ಹೌದು, 66 ಪ್ಲಸ್ ಇನ್ನೊಂದು 4, ಸಾಧಾರಣ ಇಂಥದಕ್ಕೊಂದು 3 ವರ್ಷ ಆದರೂ ಬೇಕಾಗ್ತದೆ. ನಾವಿದನ್ನು ಪ್ರಕರಣ ತನಿಖೆಗೆ ಎತ್ಕೊಂಡು 12 ತಿಂಗಳಲ್ಲಿ, ಅಂದರೆ 11 ನವಂಬರಲ್ಲೇ ಎಲ್ಲ ಎವಿಡೆನ್ಸ್ ಆಗಿದೆ. ಈ ಒಂದು ತಿಂಗಳಲ್ಲಿ ವಾದ, ನಾವು ಒಂದು 4 ಡೇಟಿಗೆ ನಾನು ವಾದ ಮಂಡಿಸಿದ್ದೇನೆ, ಒಂದೊಂದೊಂದೊಂದು ಗಂಟೆ. ಹಾಗೆ ಒಂದು ವರ್ಷದಲ್ಲೇ ಮುಗಿಸ್ಲಿಕ್ಕೆ ಆಯ್ತು ಇದನ್ನು ಪ್ರಕರಣವನ್ನು.
ಇವರು ಹೆಂಡತಿಯ ಕಾಂಪೋಸಿಷನ್ ಅಥವಾ ಜೀವನದ ಬಗ್ಗೆ ಏನಾದರೂ ಹೇಳಿದೆಯಾ ಕೋರ್ಟ್?
ಕೋರ್ಟ್ ಆದೇಶ ಮಾಡಿದ್ದಾರೆ ಇದಕ್ಕೆ ಇಷ್ಟು ಅಂತ ಹೇಳಲಿಲ್ಲ, ಅದು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಅವರು ಇದ್ದಾರೆ, ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಈ ಇದಕ್ಕೆ ಸೂಕ್ತ ಪರಿಹಾರ ಕೊಡಬೇಕು ಅಂತ. ಅದು ಜಡ್ಜ್ಮೆಂಟ್ ಕಾಪಿಯನ್ನು ಕೂಡ ಅಲ್ಲಿಗೆ ಕಳಿಸಲಿಕ್ಕೆ ಆರ್ಡರ್ ಮಾಡಿದ್ದಾರೆ. ಅವರಲ್ಲಿ ಅದು ಎಷ್ಟು 3 ಮಕ್ಕಳನ್ನು ಕಳ್ಕೊಂಡದಕ್ಕೆ ಅದು ಎಷ್ಟು ಅಂತ ಅದಕ್ಕೆ ಇದುಂಟು, ಅವರಿಗೆ ಡಿಸ್ಕ್ರಿಷನ್ ಅಲ್ಲ, ಇಷ್ಟು ಟೇಬಲ್ ಎಲ್ಲ ಇದೆ, ಇಷ್ಟಕ್ಕೆ ಇಷ್ಟು ಇಷ್ಟು ಕೊಡಬೇಕು ಅಂತೇಳಿ, ವಿಕ್ಟಿಮಿಗೆ ಒಂದು ಮರ್ಡರ್ ಆದರೆ ಇಷ್ಟು ಅಂತೇಳಿ ಅಂತ ಒಂದು ಪರಿಹಾರ ಖಂಡಿತ ಸಿಕ್ಕೇ ಸಿಗ್ತದೆ ಅದಕ್ಕೆ ಅವರಿಗೆ.
ಜಾಬ್
ಜಾಬಿನ ಬಗ್ಗೆ ಖಾತ್ರಿ ಮಾಡಲಿಕ್ಕೆ ಆಗೋದಿಲ್ಲ. ಅಂತೂ ಜಾಬಿದ್ದು ಏನು ಹೋಪ್ಸ್ ಇಲ್ಲ, ಇಲ್ಲ ಸಿಗಲಿಕ್ಕಿಲ್ಲ.
ಈಗ ಗಲ್ಲು ಶಿಕ್ಷೆ ಆಗಬೇಕು ಅಂತ ಹೇಳಿದ್ರೆ ತಕ್ಷಣಕ್ಕೆ ಆಗೋಕ್ಕೆ ಸಾಧ್ಯ ಇಲ್ಲ, ಹೈಕೋರ್ಟಿಗೆ ಹೋಗಬೇಕು ಮತ್ತು ರಾಷ್ಟ್ರಪತಿಯವರೆಗೆ ಏನೋ, ಅದು ಯಾವ ರೀತಿ ಸರ್ ಪ್ರೊಸೀಜರ್?
ಹೌದೌದು. ಈಗ ಏನಂತ ಹೇಳಿದರೆ, ಈಗ ಇದನ್ನು ಅವನು ಅಪೀಲ್ ಮಾಡಬೇಕು ಅಂತಿಲ್ಲ. ಇಲ್ಲಿ ನಮ್ಮ ನ್ಯಾಯಾಲಯ ಅದು ಇದು ಕನ್ಫರ್ಮೇಷನ್ನೇ ಕಳಿಸಬೇಕು. ಇವ ಸಪೋಸ್ ಈಗ ಕೆಲವು ಕೇಸಲ್ಲೆಲ್ಲ ಅಪೀಲ್ ಮಾಡಲಿಕ್ಕೆ ಒಂದು ಪವರ್ ಇದೆ. ಆದರೆ ಈ ಪ್ರಕರಣದಲ್ಲಿ ಈ ಗಲ್ಲು ಶಿಕ್ಷೆ ಆದರೆ ನಾವು ಕೋರ್ಟ್ನವರೇ ಅದನ್ನು ಅಲ್ಲಿಗೆ ಕಳಿಸ್ತಾರೆ ಹೈಕೋರ್ಟಿಗೆ. ಅಲ್ಲಿ ರಿಜಿಸ್ಟ್ರಾರ್ ಜನರಲ್ಲೇ ಅದಕ್ಕೆ ಇದು ಅರ್ಜಿದಾರರು ಅಂತ ಮಾಡ್ತಾರೆ, ಇವನನ್ನು ಪ್ರತಿವಾದಿ ಅಂತ ಮಾಡ್ತಾರೆ. ಬಾಕಿ ಪ್ರಕರಣದಲ್ಲಿ ಶಿಕ್ಷೆ ಆದರೆ ಯಾರು ಶಿಕ್ಷೆ ಆದ ಅವನೇ ಅಲ್ಲಿ ಅಪೆಲೆಂಟ್, ಮೇಲ್ಮನವಿದಾರ. ಆದರೆ ಇಂಥ ಪ್ರಕರಣದಲ್ಲಿ ರಿಜಿಸ್ಟ್ರಾರ್ ಜನರಲ್ ಅವರು ಇದನ್ನಲ್ಲಿ ಹೈಕೋರ್ಟ್ ಮುಂದೆ ಇಡ್ತಾರೆ. ಹೈಕೋರ್ಟ್ನವರು ಈ ಜಡ್ಜ್ಮೆಂಟ್ಗೆ ಕನ್ಫರ್ಮೇಷನ್ ಕೊಡುವವರೆಗೆ ಅವನನ್ನು ಏನು ಮಾಡುವಾಗಿಲ್ಲ. ಕನ್ಫರ್ಮೇಷನ್ ಕೊಟ್ಟರೆ ಕೂಡ ಮತ್ತು ಅವನಿಗೆ ಆಪ್ಷನ್ ಇದೆ, ಅದು ಆಪ್ಷನ್, ಅದು ಮ್ಯಾಂಡೇಟ್ರಿ ಅಲ್ಲ. ಪ್ರೆಸಿಡೆಂಟ್ವರೆಗೆ ಹೋಗೋದು ಮ್ಯಾಂಡೇಟ್ರಿ ಅಲ್ಲ. ಹೈಕೋರ್ಟ್ ಕನ್ಫರ್ಮೇಷನ್ ಮಾಡಿದ್ದು, ಇವು ಅದರ ಮೇಲೆ ಅಪೀಲ್ ಮಾಡಿದರೆ ಅದು ಶಿಕ್ಷೆ ಕಾಯಂ. ಇಲ್ಲದಿದ್ದರೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಸುಪ್ರೀಂ ಕೋರ್ಟಲ್ಲಿ ಕೂಡ ಕನ್ಫರ್ಮ್ ಆದರೆ ಪ್ರೆಸಿಡೆಂಟಿಗೆ ಇದಕ್ಕೆ ಅಪೀಲ್ ಮಾಡ್ಬೋದು. ಹಾಗೆ ಅದು ಹೇಳಲಿಕ್ಕೆ ಆಗೋದಿಲ್ಲ, ಡಿಪೆಂಡ್ಸ್.
ಅದು ಎಷ್ಟು ವರ್ಷ?
ಬೇಗ ಬೇಗ ಡಿಸ್ಪೋಸ್ ಆದರೆ ಬೇಗ. ಹಿಂದೆ ಎಲ್ಲ ತುಂಬ ಪ್ರಕರಣ ಆಗಿದೆ, ನಮಗೆ ಗೊತ್ತಿರ್ಬೋದು. ರಾಜೀವ್ ಗಾಂಧಿ ಅವರದ್ದು ಮರ್ಡರ್ ಕೇಸ್ ಅದೆಲ್ಲ ಆ್ಯಕ್ಚುಲಿ ಪ್ರೆಸಿಡೆಂಟ್ ಕೂಡ ಅವರ ಪಾರ್ಡನ್ ಮಾಡಲಿಲ್ಲ ಅಂತ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನವರೇ ಹೇಳಿದ್ದಾರೆ, ಇಲ್ಲ ಇಷ್ಟು ವರ್ಷ ಇಟ್ಟು ಅವರನ್ನು ಗಲ್ಲು ಶಿಕ್ಷೆಗೆ ಒಳಪಡಿಸೋದು ಸರಿಯಲ್ಲ, ಅವರನ್ನು ಬಿಟ್ಟು ಬಿಡಿ, ಜೀವಾವಧಿಗೆ ಮಾರ್ಪಾಡು ಮಾಡಿದ್ದು ಉಂಟು. ಸುಪ್ರೀಂ ಕೋರ್ಟೇ ಕನ್ಫರ್ಮ್ ಮಾಡಿದ್ದನ್ನು ಪುನಃ ಸುಪ್ರೀಂ ಕೋರ್ಟ್ ಅವರೇ ಅದನ್ನು ಬದಲಾವಣೆ ಮಾಡಿದ್ದಾರೆ.
ಇದರ ನಡುವಲ್ಲಿ ಹ್ಯೂಮನ್ ರೈಟ್ಸ್ ಏನಾದರೂ ಎಂಟ್ರಿ ಆಗುತ್ತಾ?
ಇಲ್ಲ ಇಲ್ಲ, ಹ್ಯೂಮನ್ ರೈಟ್ಸ್ ಇದಕ್ಕೆ ಬರೋದಿಲ್ಲ, ಇದಕ್ಕೆ ಅದಕ್ಕೂ ಸಂಬಂಧನೇ ಇಲ್ಲ. ಇದರಲ್ಲಿ ಯಾವುದೇ ಅವನು ಸತ್ತವರ ಇದು ಆಗಿದ್ದಾರೆ, ವಿಕ್ಟಿಮ್ ಆಗಿದ್ದಾರೆ, ಆರೋಪಿದ್ದು ಯಾವುದೇ ಹ್ಯೂಮನ್ ರೈಟ್ಸ್ಗೆ ಯಾವುದೇ ಬಾಧಕ ಆಗಿಲ್ಲ.
ಸೊ ಕಡೆಯದಾಗಿ ಏನು ಹೇಳ್ತೀರಾ ಸರ್, ಒಂದು ಸಮಾಜಕ್ಕೂ ಕೂಡ ಪಾಠ ಆಗಬೇಕು, ಇಂಥ ಕೊಲೆ ಮತ್ತೊಂದು ಮಗದೊಂದು ಎಲ್ಲ ಮಾಡ್ತಾರೆ, ಸೊ ಅಂಥವರಿಗೆ ಇದು ದೊಡ್ಡ ಪಾಠ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ, ಗಲ್ಲು ಶಿಕ್ಷೆ. ಸೊ ಒಂದಷ್ಟು ಜನರಿಗೆ ಇಂಥ ಕೃತ್ಯ ಮಾಡುವವರಿಗೆ ಭಯ ಕೂಡ ಹುಟ್ಟುತ್ತೆ ಇದರಿಂದಾಗಿ, ಏನು ಹೇಳ್ತೀರಾ ಅಂತೇಳಿ?
ಖಂಡಿತವಾಗಿ ತಾವು ಹೇಳಿದ ಹಾಗೆ ಇದೊಂದು ಸಮಾಜಕ್ಕೆ ಒಂದು ಉತ್ತಮ ಪಾಠ. ಯಾಕೆಂತ ಹೇಳಿದರೆ ನನಗೆ ಹಲವಾರು ಕ್ರಿಮಿನಲ್ ವಕೀಲರುಗಳು ಕೂಡ ಅಪ್ರಿಷಿಯೇಟ್ ಮಾಡಿದರು, ಹೀಗೆ ನೀವು ಒಳ್ಳೆ ಕೆಲಸ ಮಾಡಿದಿರಿ. ಅವನ ವಕೀಲರು ಅಲ್ಲ, ವಕೀಲರಿಗೆ ಪಾಪ ಅವರು ಕೆಲಸ ಮಾಡಲೇಬೇಕು, ಆದರೆ ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ದು. ಏಕೆ ಇದೊಂದು ಸಮಾಜಕ್ಕೆ ಪಾಠ ಆಗಬೇಕು. ಯಾಕಂದರೆ ಮುಗ್ಧ ಮಕ್ಕಳು, ಅವನಿಗೆ ಮಕ್ಕಳನ್ನು ಹುಟ್ಟಿಸಲಿಕ್ಕೆ ಹಕ್ಕಿರ್ಬೋದು, ಒಂದು ಕೊಲ್ಲಿಕ್ಕೆ ಹಕ್ಕಿಲ್ಲ. ಅವನಿಗೆ ಲೈಫ್ ಕೊಟ್ಟಿರ್ಬೋದು, ಅವ್ರ ಲೈಫನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆ ಸಂದರ್ಭದಲ್ಲಿ ಆ ಮೂರು ಮಕ್ಕಳು ಪಾಪ ಆ ಯಾವ ರೀತಿ ಅವರನ್ನು ಬಾವಿಗೆ ಹಾಕಿದ್ದಾನೆ, ಒಬ್ಬೊಬ್ಬರನ್ನು ಹಾಕಿದ್ದಾನಂತೂ ಅವನಿಗೂ ಮತ್ತು ದೇವರಿಗೆ ಮಾತ್ರ ಗೊತ್ತು, ಆ ಮಕ್ಕಳಿಗೆ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ ಮೂರು ಮಕ್ಕಳನ್ನು ಒಂದು ಕೊಲೆ ಮಾಡುವಂಥ ಈ ನೀಚ ಕೃತ್ಯಕ್ಕೆ ಗಲ್ಲು ಶಿಕ್ಷೆ ನೀಡಿದ್ರಿಂದ ಅದೊಂದು ಸಮಾಜಕ್ಕೆ, ಅದಕ್ಕೆ ತುಂಬ ಮೀಡಿಯಾದವರು ಕೂಡ ಒಳ್ಳೆ ಕವರೇಜ್, ಪೇಪರ್ನಲ್ಲಿ ಕೂಡ, ನ್ಯೂಸ್ ಪೇಪರಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ಕೂಡ ಒಳ್ಳೆ ಕವರೇಜ್ ಕೊಟ್ಟಿದ್ದಾರೆ. ಅದು ಸಮಾಜಕ್ಕೆ ಒಂದು ಉತ್ತಮ ಒಂದು ಸಂದೇಶ ಅಂತೇಳಿ ನನ್ನ ಅನಿಸಿಕೆ.
Okay, thank you so much sir, ಒಂದಷ್ಟು ವಿಚಾರವನ್ನು ತಿಳಿಸಿದ್ದಕ್ಕೆ.
Thank you very much. Thank you.
ಆ್ಯಂಡ್ ಇದಿಷ್ಟು ಮೋಹನ್ ಕುಮಾರ್ ಅವರು ಮಾತಾಡಿರುವಂಥ ಮಾತು. ಖಂಡಿತವಾಗ್ಲೂ ಸಮಾಜಕ್ಕೂ ಕೂಡ ಒಂದು ಪಾಠ ಆಗಬೇಕು ಅಂಥೇಳಿ. ಸೊ ಇಂಥ ಅಡ್ವೊಕೇಟ್ಸ್ಗಳು ಇದ್ದರೆ ಖಂಡಿತ ಅನ್ಯಾಯ ಆದವರಿಗೆ ನ್ಯಾಯ ಸಿಗೋಕ್ಕೆ ಸಾಧ್ಯ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿ ಪೊಲೀಸರು ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ, ಒಂದಷ್ಟು ಸಾಕ್ಷಿಗಳನ್ನು ಕಲೆಕ್ಟ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಕಲೆಕ್ಟ್ ಮಾಡಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿ ಅವರೊಂದು ಹೆಸರು ಹೇಳಿದರೆ ಸರ್, ಯಾರದು ಇಲ್ಲಿ ಪೊಲೀಸ್ ಒಬ್ಬರು ಕಾವ್ಯ ಅಂತೇಳಿ.
ಕಾವ್ಯ ಅಂತ.
ಸೊ ಅವರು ಕೂಡ ಎವಿಡೆನ್ಸನ್ನು ಮನೆಗೆ ಹೋಗಿ ಇಲ್ಲಿಗೆ ಮುಟ್ಟಿಸುವಂಥ ಒಂದು ಸಮನ್ಸ್ ಮಾತ್ರ ಆಗ್ತಾ ಇತ್ತು, ಬೇರೆ ಯಾವುದು ಕೂಡ ಆಗ್ತಾ ಇರಲಿಲ್ಲ ಅನ್ನುವಂಥ ವಿಚಾರದಲ್ಲಿ ಕೂಡ ಹೇಳಿದರು. ಸೊ ಅವರಿಗೂ ಕೂಡ thanks, police ಇಲಾಖೆಗೂ ಕೂಡ thanks, and special ಆಗಿ ಮೋಹನ್ ಕುಮಾರ್ ಇವರಿಗೆ ಖಂಡಿತವಾಗ್ಲೂ thank you so much sir, thank you.
Thank you.